ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪರಾಜಿತ ಅಭ್ಯರ್ಥಿ ದೇವರಾಜೇಗೌಡರು ಭಾರತೀಯ ಜನತಾ ಪಾರ್ಟಿಯ ನಾಯಕರ ಹಾಗೂ ಪದಾಧಿಕಾರಿಗಳ ವಿರುದ್ಧ ಆಧಾರ ರಹಿತ ಹಾಗೂ ಹೊಣೆಗಾರಿಕೆ ರಹಿತ ಆರೋಪಗಳನ್ನು ಮಾಡಿರುವುದು ಅತ್ಯಂತ ಖಂಡನೀಯ ಹಾಗೂ ಪಕ್ಷ ವಿರೋಧಿ ನಡೆಯ ಬಗ್ಗೆ ಪಕ್ಷದ ರಾಜ್ಯಾಧ್ಯಕ್ಷರಿಗೆ ಉಚ್ಚಾಟನೆ ಮಾಡಲು ಅರ್ಜಿ ಕೊಡಲಾಗುವುದು ಎಂದು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ನಂಬಿಹಳ್ಳಿ ಗಿರೀಶ್ ಹಾಗೂ ನಾರಾಯಣಗೌಡ ತಿಳಿಸಿ ವ್ಯಕ್ತಪಡಿಸಿದರು. ಬಿಜೆಪಿ ದೇಶ ಮೊದಲು, ಪಕ್ಷ ಮೊದಲು, ಸಿದ್ಧಾಂತ ಮೊದಲು ಎಂಬ ತತ್ವದಡಿ ಕಾರ್ಯನಿರ್ವಹಿಸುತ್ತಾ ಇರುವ ಶಿಸ್ತಿನ ರಾಷ್ಟ್ರೀಯ ಪಕ್ಷವಾಗಿದೆ. ಪಕ್ಷದ ಒಳಾಂಗಣ ವಿಚಾರಗಳನ್ನ ಮಾಧ್ಯಮಗಳ ಮುಂದೆ ಎಳೆದು ತಂದು ಸಾರ್ವಜನಿಕ ಆರೋಪ ಮಾಡೋದು ಪಕ್ಷದ ಶಿಸ್ತಿಗೆ ವಿರುದ್ಧವಾಗಿದ್ದು, ದೇವರಾಜೇಗೌಡರ ನಡೆ ರಾಜಕೀಯ ಅಪಕ್ವತೆ ಮತ್ತು ಕೃತಜ್ಞತೆಯನ್ನ ತೋರಿಸುತ್ತದೆ ಎಂದು ಕಿಡಿಕಾರಿದರು. ಪಕ್ಷದಲ್ಲಿ ಅಸಮಾಧಾನ ವ್ಯಕ್ತಪಡಿಸಲು ಸ್ಪಷ್ಟ ಒಳಾಂಗಣ ವ್ಯವಸ್ಥೆಗಳಿದ್ದು ಅವನ್ನ ಬಿಟ್ಟು ಬಹಿರಂಗ ಹೇಳಿಕೆಯನ್ನ ನೀಡಿರುವುದು ಪಕ್ಷ ಸಹಿಸುವುದಿಲ್ಲ. ಪಕ್ಷದ ವರ್ಚಸ್ಸು ಹಾಗೂ ಏಕತೆಗೆ ಧಕ್ಕೆ ತಂದಿರುವ ದೇವರಾಜೇಗೌಡರ ಪಕ್ಷ ವಿರೋಧಿ ಹೇಳಿಕೆಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ರಾಜ್ಯ ಹಾಗೂ ಕೇಂದ್ರ ನಾಯಕತ್ವಕ್ಕೆ ದೂರು ನೀಡಲಾಗುವುದು ಎಂದು ಬಿಜೆಪಿ ಜಿಲ್ಲಾ ನಾಯಕರು ಗಿರೀಶ್ ಹಾಗೂ ನಾರಾಯಣ್ ತಿಳಿಸಿದರು.
ಇರಲಿ, ಎಷ್ಟೇ ದೊಡ್ಡವರಿರಲಿ, ಪಕ್ಷಕ್ಕೆ ತ್ಯಾಗ ಮಾಡಿದವರಿಗೆ ಮನ್ನಣೆಯನ್ನು ಕೊಡ್ತೀವಿ. ಆದರೆ ಈ ವ್ಯಕ್ತಿಗೆ ಯಾವುದೋ ರೂಪದಲ್ಲಿ ಬಂದು ಅಭ್ಯರ್ಥಿಯಾಗಿ ಈಗ ಪಕ್ಷವನ್ನು ಹಾಳು ಮಾಡ್ತಾ ಇದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರ ಬಗ್ಗೆ ಅವಹೇಳನಕಾರಿ ಮಾತನ್ನು ಮಾತಾಡಿ ಪ್ರಚಾರ ಮ ತಗೊಳ್ಳೋಕ್ಕೋಸ್ಕರ ಎಲ್ಲಿ ಅಂದರೆ ಅಲ್ಲಿ ಸಭೆ ಕರೆದು ಮಾತಾಡ್ತಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಅವ್ರ ಮೇ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು ಅಂತ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರಿಗೆ ಈ ಪತ್ ಪತ್ರ ಬರೆದು ಆಮೇಲೆ ನಿಯೋಗವನ್ನು ಕರ್ಕೊಂಡೋಗಿ ಉಚ್ಚಾಟನೆ ಮಾಡೋಕ್ಕೆ ನಾವು ಆಗ್ರಹ ಮಾಡ್ತೀವಿ.
ಸರ್, ಆ ವ್ಯಕ್ತಿ ಯಾವ.
ಬಿ ಜೆ ಪಿಗವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಲ್ಲಿಂದಲೋ ಬಂದ್ಬಿಟ್ರು, ಉದಯೋನ್ಮುಖ ಆಟಗಾರನ ಟೈಪು ಬಿ ಫಾರ್ಮ್ ತಗೊಂಡು ಬಂದರು. ನಾವು ಕೆಲಸನೂ ಮಾಡಿದ್ವಿ. ಅವ್ರು ತಗೊಂಡಂಥ ಮತಗಳು ನಿಮಗೆ ತಮ್ಮಗಳಿಗೆ ಗೊತ್ತಿದೆ. ಸಾಮಾನ್ಯ ಕಾರ್ಯಕರ್ತರು ಕೊಟ್ಟರು ಹತ್ತರಿಂದ ಹದಿನೈದು ಸಾವಿರ ಮತಗಳನ್ನ ತಗೊಳ್ಳೋವಂಥ ಪಕ್ಷ ಸಂಘಟನೆ ಎಲ್ಲ ಮಾಡಿದ್ವಿ. ಬಿ ಜೆ ಪಿ ಇಲ್ಲ ಅಂತೇನಿಲ್ಲ ಅಲ್ಲಿ. ಆದರೆ ಅಭ್ಯರ್ಥಿ ಅವತ್ತು ಎಲೆಕ್ಷನ್ ಮುಗಿಸ್ಕೊಂಡು ಹೋದಂಥವ್ರು ಇದೇ ಇದಂಗೆ ಬಂದು ಪತ್ರಿಕಾಗೋಷ್ಠಿ ಮಾಡೋದು, ಪಕ್ಷದ ಒಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ನಮ್ಮ ಜಿಲ್ಲೆಯವರೇ ಆದಂಥ ಪ್ರೀತಮ್ ಗೌಡರು, ಅವ್ರ ಬಗ್ಗೆ ಏನೇನೋ ಮಾತಾಡೋದು. ಪಕ್ಷದ ಇದೇ ಆ ರೀತಿ ಇದ್ದರೆ ಪಕ್ಷದ ನಾಲ್ಕು ಗೋಡೆ ಮುಂದೆ ಆಫೀಸ್ನಲ್ಲಿ ಬಂದು ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರ ಮುಂದೆ ಚರ್ಚೆ ಮಾಡಬೇಕು. ಈ ರೀತಿ ಎಲ್ಲ ಬಂದು ಬಂದು ಬೀದಿಲಿ ಆದಿಲೆಲ್ಲ ಮಾತಾಡೋದು ಇದೆಲ್ಲ ಪಕ್ಷಕ್ಕೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಈ ವಿಚಾರನ ಈಗಾಗಲೇ ನಾವು ನಿನ್ನೆ ಜಿಲ್ಲಾಧ್ಯಕ್ಷರ ಗಮನಕ್ಕೆ ತಂದು ಈ ದೇವರಾಜೇಗೌಡರನ್ನ ಪಕ್ಷದಲ್ಲಿ ಇಟ್ಕೊಂಡ್ರೆ ನಮ್ಮ ಕಾರ್ಯಕರ್ತರನ್ನ ಒಳಗಿಸ್ಬಿಟ್ಟು ಕೇಳ್ತಾ ಇದ್ದಾರೆ, ಇರೋದೇ ನೀವು ಮೂರು ಮತ್ತೊಂದು ಜನ ಪಕ್ಷ ಕಟ್ಟಕ್ಕೆ ಒಡ್ಡಾಡ್ತಾ ಇದ್ದೀರಾ, ನೀವು ನಮ್ಮನ್ನೆಲ್ಲ ಪಕ್ಷಕ್ಕೆ ಬನ್ನಿ ಪಕ್ಷಕ್ಕೆ ಬನ್ನಿ ಅಂತ ಕರಿತಾ ಇದ್ದೀರಾ, ಅಲ್ಲಿ ನಿಮ್ಮ ದೇವರಾಜೇಗೌಡ ಅಭ್ಯರ್ಥಿ ಆಗಿದ್ದ ನೀವು ಅವ್ನು ಕಂಟ್ರೋಲ್ ಮಾಡೋಕ್ಕಾಯ್ತಲ್ಲ, ಈ ರೀತಿ ಹಿಂಗೆಲ್ಲ ನೀವು ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜ್ಯ ಮಟ್ಟ ಸುಳ್ಳು ಸುಳ್ಳು ರಾಷ್ಟ್ರೀಯ ನಾಯಕ ಏನು ಅಮಿತ್ ಶಾ ಅವ್ರು ಕಂಡದ್ದೆ, ಮೋದಿ ಅವ್ರನ್ನ ಭೇಟಿಯಾಗಿದ್ದೆ, ಇದು ಯಾಕೆ ಪುಣ್ಯಾತ್ಮ ಇಷ್ಟೋ ಸುಳ್ಳು ಹೇಳ್ತೇನೆ ಏನು ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ. ನಾವು ಪಕ್ಷದ ಕೆಲಸ ಸುಮಾರು ಇಲ್ಲೆಲ್ಲ ಇರೋರಲ್ಲಿ ಪಕ್ಷದ ಕೆಲಸ ಮಾಡ್ಕೊಂಡು ಬೂತ್ ಮಟ್ಟದಲ್ಲಿ ಹೋಗಿ ಪಕ್ಷ ಸಂಘಟನೆ, ಬೂತ್ ಸಮಿತಿ, ಬೂತ್ ಅಧ್ಯಕ್ಷ.
ಪತ್ರಿಕಾಗೋಷ್ಠಿಯಲ್ಲಿ ಹೊಳೆನರಸೀಪುರ ಬಿಜೆಪಿ ಮಂಡಳಿಯ ಅಧ್ಯಕ್ಷ ಕೆ ಶ್ರೀನಿವಾಸ್, ವಿದ್ಯಾಪ್ರಸಾದ್, ಮೋಹನ್, ಬಿಎಚ್ ಹೇಮಂತ್ ಇತರರು ಉಪಸ್ಥಿತರಿದ್ದರು.